ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಅಪ್ಡೇಟನ್ನು ತೋರಿಸ್ತೀನಿ, ವಿಡಿಯೋನ ನೋಡಿ ಪೂರ್ತಿಯಾಗಿ ನೋಡಿ. ಚಂಪಾ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂಗಳು ಅರಳಿದಾವೆ, ಇನ್ನೂ ಮೊಗ್ಗಿದೆ. ಎಲ್ಲ ಬಿಟ್ಟರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಈಗ ನೋಡಿ, ಈಗಲೇ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈ ಹೂವು ಸ್ವಲ್ಪ ಸುಗಂಧದ ವಾಸನೆ ಇರುತ್ತೆ ಸ್ವಲ್ಪ ಮಟ್ಟಿಗೆ. ಹಾಗೆ ಇವತ್ತು ನೋಡಿ, ಇದು ಹೊಸದಾಗೊಂದು ಹೂವು ಅರಳಿದೆ. ಇದು ದಾಸವಾಳ ನಾನು ಕಟ್ಟಿಂಗ್ ಮಾಡಿದ್ಮೇಲೆ ಇದೇ ಫಸ್ಟ್ ಟೈಮ್ ಇದು ಹೂ ಬಿಟ್ಟಿದ್ದು. ಹೈಬ್ರಿಡ್ ಇದು. ಇದು ಕಲರ್ ಕೂಡ ತುಂಬ ಚೆನ್ನಾಗಿದೆ. ಇನ್ನೊಂದು ಸ್ವಲ್ಪ ಯೆಲ್ಲೋಯಿಶ್ ಇದೆ, ಅದು ಕೂಡ ಮೊನ್ನೆ ಅರಳಿತ್ತು, ವಿಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ಹಾಗೆ ನೋಡಿ, ಅಡೇನಿಯಂ ಗಿಡದ್ದು ನಾನಿವತ್ತು ನಿಮಗೆ ಅಪ್ಡೇಟ್ ತೋರಿಸ್ತಾ ಇದ್ದೀನಿ. ನೋಡಿ, ಹೂ ಬಿಟ್ಟಿದೆ. ನಾನು ಇದನ್ನು repot ಮಾಡಿದಾಗೂ ನಾನು ನಿಮಗೆ ತೋರಿಸಿದ್ದೆ. ಇದಕ್ಕೆ ಸ್ವಲ್ಪ ಫಂಗಸ್ ಆಗಿತ್ತು. ಅದನ್ನು ನಾನು ಯಾವ ರೀತಿ ಮಾಡಿದ್ದೀನಿ ಟ್ರೀಟ್ ಅಂತ ನಿಮಗೆ ವಿಡಿಯೋ ಹಾಕಿದ್ದೀನಿ, ಯಾರು ನೋಡಿಲ್ಲ ಅಂದರೆ ನೋಡಿ. ನೋಡಿ, ಈಗ ತುಂಬ ಚೆನ್ನಾಗಿ ಬೆಳೆದಿದೆ, ಹೂ ಕೂಡ ಬರ್ತಾ ಇದೆ. ಈಗ ಇನ್ನೂ ಚೆನ್ನಾಗಿ ಗ್ರೋತ್ ಆಗೋಕ್ಕೆ ಶುರುವಾಗುತ್ತೆ. ಸ್ವಲ್ಪ ದಿನ ನಾನು ಬಾಲ್ಕನಿನಲ್ಲಿಟ್ಟಿದ್ದೆ, ಮಳೆಗೆ ಸ್ವಲ್ಪ ಬೇಡ ಅಂತ ಹೇಳಿ ಈಗ ನಾನು ಇದನ್ನು ಟೆರೆಸಲ್ಲಿ ತೊಗೊಂಡು ಬಂದಿಟ್ಟಿದ್ದೀನಿ. ಯಾರಾದ್ರು ಅಡೇನಿಯಂ repot ನೋಡಿಲ್ಲ ಅಂದರೆ ದಯವಿಟ್ಟು ಒಂದು ಸಾರಿ ಚೆಕ್ ಮಾಡಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ನೋಡಿ, ಇದು ಸಣ್ಣ ಹಾಗಲಕಾಯಿ, ಚಿಕ್ಕ ಚಿಕ್ಕದಾಗುತ್ತೆ. ನನ್ನ ಫ್ರೆಂಡ್ ಕಡೆಯಿಂದ ನಾನು ಬೀಜ ತೊಗೊಂಡು ಬಂದಿದ್ದೆ, ಒಂದು ಚಿಕ್ಕದಾಗಿದೆ. ನಾನು ಇದಿಷ್ಟು ನೋಡೋ ಹೊತ್ತಿಗೆ ನನ್ನ ಮಗಳು ಅದು ನಾನೇನು ಹಾಗಲಕಾಯಿ ತೋರಿಸಿದ್ನಲ್ಲ ಅದನ್ನ ಕಿತ್ಬಿಟ್ಲು ಅವಳು. ಚಿಕ್ಕದಿತ್ತು, ನೋಡೋಣ ಕೊಡು ಅಂತ ಅಂದ್ರೂ ಕೊಡೋಕ್ಕೆ ಶುರು ಮಾಡಿದ್ದಿಲ್ಲ ಅವಳು. ನೋಡಿ ಎಷ್ಟು ಚಿಕ್ಕದಿದೆ ಅಂತ ಹರಿದ್ಬಿಟ್ಲು ಅವಳು. ನಾನು ತರಕಾರಿ ಎಲ್ಲ ತೆಗೆಯೋದನ್ನು ನೋಡ್ತಾಳಲ್ಲ, ತಾನು ತೆಗಿಬೇಕು ಅಂತ ಅಂದ್ಕೊತಾಳೆ. ನೋಡಿ, ನಾನು ಟೊಮೆಟೊ ಎಷ್ಟಾಗಿದೆ, ಯಾವುದಾದ್ರೂ ದೊಡ್ಡದಾಗಿದೆಯಾ ಅಂತ ನೋಡ್ತಾ ಇದ್ದೆ. ಅವಳು ಅಷ್ಟರಲ್ಲೇ ಅದನ್ನು ತೆಗೆದ್ಬಿಟ್ಲು. ಪರವಾಗಿಲ್ಲ. ನೋಡಿ, ಎಲ್ಲದರಲ್ಲೂ ಟೊಮೆಟೊ ಕಾಯಿ ಬರೋಕ್ಕೆ ಶುರು ಆಗಿದೆ. ಇನ್ನೊಂದು ವಾರದಲ್ಲಿ ಇದೆಲ್ಲ ಟೊಮೆಟೊ ಕಾಯಿ ತುಂಬ ಚೆನ್ನಾಗಿ ಬೆಳ್ಕೊಳತ್ತೆ. ಸ್ವಲ್ಪ ದೊಡ್ಡ ಪಾಟಲ್ಲಿ ಬೆಳೆದ್ರೆ ತುಂಬ ಚೆನ್ನಾಗಿ ಕಾಯಿ ಬಿಡುತ್ತೆ. ಸಣ್ಣ ಪಾಟಲ್ಲಿ ಬೆಳೆದ್ರೆ ಸ್ವಲ್ಪ ಕಾಯಿ ಕಡಿಮೆ ಬರುತ್ತೆ. ಯಾಕಂದರೆ ನಾವು ಮಣ್ಣು ಎಷ್ಟು ಕೊಡ್ತೀವಿ ಅನ್ನೋದ್ರ ಮ್ಯಾಗೆ ಡಿಪೆಂಡ್ ಆಗಿರುತ್ತೆ. ನಾವು ಗೊಬ್ಬರ ಸ್ವಲ್ಪ ಕಡಿಮೆ ಕೊಟ್ಟರೂ ಚಿಂತೆ ಇಲ್ಲ, ಮಣ್ಣು ಜಾಸ್ತಿ ಇತ್ತು ಅಂದರೆ ಅದಾಗದೇ ಫರ್ಟೈಲ್ ಆಗ್ತಾ ಇರುತ್ತೆ. ನೋಡಿ, ಇಲ್ಲೊಂದು ಹಾಗಲಕಾಯಿ ಆಗಿದೆ. ಸದ್ಯಕ್ಕೆ ಬೆಂಡೆಕಾಯಿ ಕೂಡ ಬರ್ತಾ ಇದೆ. ನಾನು ಮತ್ತೆ ಯಾವುದೇ ಥರ ಹೊಸ ಗಿಡಗಳನ್ನು ಸದ್ಯಕ್ಕೆ ಹಾಕಿಲ್ಲ. ಈಗ ಒಂದು ನಾಲ್ಕು ದಿನ ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ.